ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಟೈಮ್ ಬಂದು 5:30 ಆಗಿತ್ತು. ನಾನು ಮಾರ್ನಿಂಗ್ ಬೇಗ ಎದ್ದು ದೇವಸ್ಥಾನದ ಹತ್ರ ಬಂದೆ. ಬಂದ್ಬಿಟ್ಟು ದೇವ್ರಿಗೊಂದು ಕೈ ಮುಗಿದ್ಬಿಟ್ಟು ಕಾಪಾಡು ತಂದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಮ್ಮ ಡ್ಯೂಟಿಗೆ ಸ್ಟಾರ್ಟ್ ಆದ್ವಿ. ನಮ್ಮ ಡ್ಯೂಟಿ ಬಂದು ಹಾಲೆಲ್ಲ ಕರೆದ್ಬಿಟ್ಟು ಡೈರಿ ಹತ್ರ ಹೋಗಿ ಹಾಲೆಲ್ಲ ಹಾಕಿ ಟಿಫನ್ ಎಲ್ಲ ಮಾಡ್ಕೊಂಡು ಮಕ್ಕಳಿಗೂ ತಿನ್ನಿಸ್ಬಿಟ್ಟು ಮಕ್ಕಳನ್ನ ವ್ಯಾನ್ ಹತ್ರ ಕಳ್ಸೋಕ್ಕೆ ಕರ್ಕೊಂಡು ಬಂದೆ ಬಸ್ ಸ್ಟ್ಯಾಂಡ್ ಹತ್ರ. ಮಕ್ಕಳೆಲ್ಲ ಹೋದರು, ಅವರಿಗೊಂದು ಬಾಯ್ ಮಾಡಿಬಿಟ್ಟು ನಾನು ಮತ್ತೆ ರಿಟರ್ನು ದೇವಸ್ಥಾನದ ಹತ್ರ ಬಂದೆ. ಅಲ್ಲಿ ದೇವಸ್ಥಾನದ ಹತ್ರ ಹೂವಿನ ಗಿಡಗಳೆಲ್ಲ ತುಂಬ ಬಾಡೋಗಿದ್ದು ಬಿಸಿಲಿಗೆ, ಹಾಗಾಗಿ ಹೂವಿನ ಗಿಡಗಳಿಗೆಲ್ಲ ನೀರು ಹಾಕೋ ಪ್ರೋಗ್ರಾಮ್ ಇಕ್ಕೊಂಡಿದ್ದೆ. ನೆಕ್ಸ್ಟು ನೀರೆಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ಹಾಲು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಹಾಲು ಕರ್ಕೊಂಬಿಟ್ಟು ಹಾಲು ಹಾಕಕ್ಕೆ ಬಂದೆ. ನನ್ನ ಮಗ ಚೋಟು ನಿದ್ದೆ ಬಂದಿತ್ತು ಅವನಿಗೆ, ಹಾಗಾಗಿ ತುಂಬ ರೋಸ್ತಾ ಇದ್ದ. ಹಂಗಾಗಿ ಅವನದೊಂದು ವೀಡಿಯೋ ತಗೊಂಡೆ ನೋಡಿ, ಅವನು ಯಾವ ಥರ ಆಡ್ತಾ ಇದ್ದಾನೆ. ಅವನಿಗೆ ನಿದ್ದೆ ಬಂತು ಅಂತಂದರೆ ಅವನ ಪಕ್ಕನೇ ಕೂತ್ಕೊಂಡು ಅವನನ್ನು ಮಲಗಿಸ್ಬೇಕು, ಅಷ್ಟು ಹಿಂಸೆ ಕೊಡ್ತಾನೆ. ನೆಕ್ಸ್ಟ್ ಅವನನ್ನು ಮಲಗಿಸಿ ನನ್ನ ಯೂಟ್ಯೂಬಲ್ಲಿ ಅಮೌಂಟ್ ಎಷ್ಟು ಬಂದಿದೆ ಅಂತ ನೋಡಿ ಗೆಸ್ ಮಾಡಿ. ಇದು ಯೂಟ್ಯೂಬಿಂದ ಬಂದಿರುವಂಥ ಅಮೌಂಟಾ ಅಥವಾ ಏನು ಅಂತ ನೋಡೋಣ ಹೇಳಿ. ನೋಡಿ, ಇದು ಆಲ್ಮೋಸ್ಟ್ ಎಷ್ಟು ಅಮೌಂಟ್ ಇರ್ಬೋದು ಅಂತನಾದರೂ ಯಾರಾದರೂ ಹೇಳಿ ನೋಡೋಣ. ಯಾರ್ಯಾರು ಏನೇನು ಗೆಸ್ ಮಾಡ್ತೀರಾ ಅಂತ ಗೊತ್ತಾಗುತ್ತೆ ಈಗ. ನೆಕ್ಸ್ಟು ನಮ್ಮಣ್ಣ ಆ ದುಡ್ಡನ್ನೆಲ್ಲ ಚೀಲಕ್ಕೆ ತುಂಬಿದ್ದ ಸುರಿದ್ಬಿಟ್ಟು ನೋಡಿ ಯಾವ ಥರ ಆಡ್ತಾ ಇದ್ದಾನೆ. ನೆಕ್ಸ್ಟು ಅದನ್ನು ನೋಡಿ ನಾವು ಯಾವ ಚೀಲದಲ್ಲಿ ಇಟ್ಕೊಂಡ್ಬಂದಿದ್ದೀವಿ ಅಂತ. ನೆಕ್ಸ್ಟು ಮಾರ್ನಿಂಗು ನಮ್ಮೂರಿಗೆ ಹೋಗಿದ್ವಿ. ನಮ್ಮೂರಲ್ಲಿ ನಾಗರ ಪಂಚಮಿ ಇರೋದ್ರಿಂದ ತವ್ರ ಮನೇಲಿ ಬೆಳಗ್ಗೆ ಬೇಗ ಎದ್ದು ನಾವು ನಮ್ಮ ಹೊಲ್ದ ಹತ್ರ ಬಂದಿದ್ವಿ, ಅವರೆಕಾಯಿ ಕಿತ್ಕೊಬೇಕು ಅಂತ ಹೇಳ್ಬಿಟ್ಟು ಅವರೆಕಾಯಿ ಎಲ್ಲ ಬಿಡಿಸ್ಕೊಂಡು ನೆಕ್ಸ್ಟು ನಾವು ಸಾಂಬಾರಿಗೆ ಹಳ್ಸಿನ್ಕಾಯಿ ಹಾಕ್ತೀವಿ, ಹಳ್ಸಿನ್ಕಾಯಿನೂ ಕೂಡ ಕಿತ್ಕೊಂಡು ಬಂದ್ವಿ. ಅಲ್ಲಿ ಬರ್ತಾ ನೋಡಿ ನನ್ನ ಮಗನ ದೂರ ನಿಲ್ಲಿಸಿ ಬಂದಿದ್ದು, ಹಂಗಾದ್ರೂ ಮುಳ್ಳಿದೆ ಅಂತೇಳಿ ಅಲ್ಲಿ ನಿಲ್ಲಿಸಿದ್ರು, ಅವನು ಓಡಿ ಬರ್ತಾ ಇದ್ದಾನೆ. ನೆಕ್ಸ್ಟು ಅಲ್ಲಿಂದ ಊರಿಗೆ ಹೋಗಿ ಎಲ್ಲ ಕೊಟ್ಟು ನೆಕ್ಸ್ಟ್ ನಾವು ಬಂದಿದ್ದು ಅರಸೀಕೆರೆ ಒಡವೆ ಅಂಗಡಿಗೆ. ಒಡವೆ ಅಂಗಡಿ ನಾವು ಏನು ತೊಗೊಂಡ್ವಿ, ಏನು ತೊಗೊಂಡಿರ್ಬೋದು ಅಥವಾ ತೊಗೊಂಡ್ವೋ ತೊಗೊಳ್ಳೇ ಇಲ್ವೋ ಅಂತ ಯಾರಿಗಾದ್ರೂ ಕುತೂಹಲ ಇದ್ದರೆ ಕಮೆಂಟ್ ಮಾಡಿ, ನೋಡ್ತೀನಿ ನಮ್ಮ ವೀಡಿಯೋನು ಎಷ್ಟು ಜನ ಇಷ್ಟಪಟ್ಟು ನೋಡ್ತಾರೆ ಅಥವಾ ಲೈಕ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ಇದರಲ್ಲಿ. ನನಗೆ ಇದೆಲ್ಲ ಒಡವೆ ಅಂಗಡಿದೆಲ್ಲ ವೀಡಿಯೋ ಮಾಡ್ಕೊಂಡೆ. ನೆಕ್ಸ್ಟು ನನಗೆ ಮಳೆ ಚೈನ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನನ್ನ ಸೊಸೆ ತೋರಿಸ್ತಾ ಇದ್ದಾಳೆ ನೋಡಿ ಅತ್ತೆ ಇದು ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಅಲ್ಲಿಂದ ನಾವು ಪಾನಿಪುರಿ ತಿನ್ಕಂದ್ವಿ. ಪಾನಿಪುರಿ ತಿಂದಾದಮೇಲೆ ನಮ್ಮ ಅರಸೀಕೆರೆಯಲ್ಲಿ ಫೇಮಸ್ ಬೇಕ್ರಿ ಅಂದರೆ ಮಂಜು ಬೇಕ್ರಿ ಒಂದೇ. ಅಲ್ಲಿ ಎಲ್ಲ ಸ್ವೀಟು ಸಹ ಚೆನ್ನಾಗಿರುತ್ತೆ, ಹಂಗಾಗಿ ಮಂಜು ಬೇಕ್ರಿದು ಒಂದು ವೀಡಿಯೋ ತಗೊಂಡೆ. ನೆಕ್ಸ್ಟ್ ಅಲ್ಲಿಂದ ಮುದುಡಿಗೆ ಬಂದ್ವಿ. ಮುದುಡಿಗೆ ಬಂದಾದಮೇಲೆ ಇದು ಈಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಮದುವೆ ಇಲ್ಲೇ ಆಗಿದ್ದು. ನೆಕ್ಸ್ಟು ಸೂರ್ಯ ಕೂಡ ಬಿಸಿಲು ತುಂಬ ಬರ್ತಿತ್ತು, ಹಂಗಾಗಿ ಸೂರ್ಯನೂ ಒಂದು ವೀಡಿಯೋ ತೊಗೊಂಡೆ. ಅಷ್ಟರೊಳಗೆ ನಮ್ಮ ಅತ್ತೆ ಬಂದರು, ಹಂಗೆ ನಡ್ಕೊಂಬಿಟ್ಟು ಏನೇನೋ ಮಾತಾಡ್ಕೊಂಬಿಟ್ಟು ಕಾಮಿಡಿ ಎಲ್ಲ ಮಾಡ್ಕೊಂಬಿಟ್ಟು ಬರ್ತಾಯಿದ್ವಿ. ಬಂದಾದಮೇಲೆ ನೆಕ್ಸ್ಟು ನಮ್ಮ ಮನೇಲಿ ಹಬ್ಬ ಇರೋದ್ರಿಂದ ಹಬ್ಬಕ್ಕೆ ಊಟಕ್ಕೆ ಬಂದಿದ್ದರು.
ನಾನು ಅರಸೀಕೆರೆಗೆ ಹೋಗಿರೋದ್ರಿಂದ ಹಬ್ಬ ಯಾವ ಥರ ಮಾಡ್ತಾರೆ, ಏನೆಲ್ಲೆಲ್ಲ ಮಾಡಿರ್ತಾರೆ ಅಂತ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಊಟ ಮಾಡ್ತಿರೋದೊಂದು ವೀಡಿಯೋ ತೊಗೊಂಡಿದ್ದೀನಿ. ಸಂಜೆ ಹೋದ್ವಲ್ಲ, ಹಾಗಾಗಿ ನಮ್ಮ ಅಣ್ಣ ತಮ್ಮಂದಿರು, ನಮಗೆ ಬೇಕಾಗೋಂಥವ್ರು, ನಮ್ಮ ಸ್ನೇಹಿತರು ಪ್ರತಿಯೊಬ್ಬರು ಸಹ ಊಟಕ್ಕೆಲ್ಲರೂ ಬರ್ತಾರೆ. ಇದು ನಮ್ಮಣ್ಣ ಊಟ ಮಾಡ್ತಿದ್ದ, ಅವನದೊಂದು ವೀಡಿಯೋ ತಗೊಂಡೆ. ನೆಕ್ಸ್ಟು ನನ್ನ ತಮ್ಮ ಅವನು, ಹಾಗಾಗಿ ಅವನದು ಕೂಡ ಒಂದು ವೀಡಿಯೋ ತಗೊಂಡೆ. ನೆಕ್ಸ್ಟು ಅವರೆಲ್ಲರೂ ನನ್ನ ತಮ್ಮಂದಿರೇ, ಹಾಗಾಗಿ ಎಲ್ರದ್ದು ವೀಡಿಯೋ ತಗೊಂಡೆ. ನೆಕ್ಸ್ಟ್ ಅವರು ಊಟಕ್ಕೆ ಕೂತ್ಕೊಂಡ್ರು, ಊಟ ಬಡಿಸ್ದ್ವಿ. ಊಟ ಬಡಿಸ್ತಾ ಬಡಿಸ್ತಾ ಹಾಗೇನೆ ಒಂದು ಹೇಳ್ದೆ, ಇವರೆಲ್ಲ ಎಂಥ ಮಕ್ಕಳಪ್ಪ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಿದ್ದೆ. ಹಾಗಾಗಿ ಅವರೆಲ್ಲ ನೆಕ್ಸ್ಟು ತಲೆನೇ ಎತ್ತಲಿಲ್ಲ ಮೇಲೆ. ನೋಡಿ ಯಾವ ಥರ ಕತ್ ಬಗ್ಸ್ಕೊಂಡು ಕೂತಿದ್ದಾರೆ ಇವರೆಲ್ಲ. ಯಾರ ಮಕ್ಕಳಪ್ಪ ನೀವೆಲ್ಲ ಅಂದೆ ಅಷ್ಟೇ, ಅಷ್ಟಕ್ಕೆ ಕತ್ ಬಗ್ಸ್ಕೊಂಡು ಕೂತಾರೆ. ನಮ್ಮ ಮನೆಯವ್ರು ಚಳಿಗೆ ನೋಡಿ. ದಿನ ಕೆಟ್ಟದ್ದಿರಬಹುದು, ಆದರೆ ಜೀವನ ಕೆಟ್ಟದ್ದಲ್ಲ. ತಾಳ್ಮೆ ಇರಲಿ, ಒಳ್ಳೆ ದಿನಗಳು ಬರಬಹುದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.